ಓಂಕಾರದಿ ಕಂಡ ಪ್ರೇಮನಾದವ ಈಕಾರದಿ ಮಮದಾರ ಹೂವೆ ನೀನು ಪ್ರಿಯ ರಾಗ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮಗಳು ಮುಗಿಯದ ಸಂಬಂಧ.
ಕ್ಯಾನ್ವಾಸ್ ಮೂಲಕ ಹಾದು ಬಂದ ಬಿಸಿಲು ಲಾರಳ ಮುಖದ ಮೇಲೆ ಕ್ಯಾನ್ವಾಸಿನ ಮೂಲಕ ಹಾದು ಬಂದ ಬಿಸಿಲು ಲಾರಳ ಮುಖದ ಮೇಲೆ ಬಿದ್ದು ಎಚ್ಚರಗೊಳಿಸಿತು. ಲೀನಾ ಕಣ್ಣು ಬಿಡುತ್ತಿದ್ದ ಗಳಿಗೆಯಲ್ಲೇ ಲಾರಳೂ ಕಣ್ಣು ಬಿಟ್ಟಳು. ಇಬ್ಬರೂ ಒಬ್ಬರ ಮುಖವನ್ನೊಬ್ಬರು ನೋಡಿ ನಕ್ಕುಬಿಟ್ಟರು. ಬೇಗ ಏಳು, ಬಟ್ಟೆ ಒಗೆಯಲು ಹೋಗಬೇಕು. ಲೀನಾ ಜಿಗಿದೆದ್ದು ಕೂಗಿಕೊಂಡಳು. ಅವರ ಉಡುಪು ಕಳಚದೆ ಇದ್ದುದರಿಂದ ಈಗ ಹಾಕಿಕೊಳ್ಳುವ ಪ್ರಮೇಯವೇ ಇರಲಿಲ್ಲ. ಕಂಬಳಿ ಮಡಚಿಟ್ಟರು. ಅಲ್ಲಿಗೆ ಹಾಸಿಗೆಯ ಕೆಲಸ ಮುಗಿಯಿತು. ತಂಗಾಳಿ ಬೀಸುತ್ತಿದ್ದ ವಿಶಾಲ ಬಿಸಿಲಿಗೆ ಕುಪ್ಪಳಿಸುತ್ತಾ ನಡೆದರು. ಬೆಳಗುತ್ತಿದ್ದ ಆಕಾಶದ ಅಡಿಯಲ್ಲಿ ಮರದ ಗುಡಿಸಲುಗಳು ತುಂಬ ಪುಟ್ಟದಾಗಿದ್ದವು. ರಸ್ತೆಯೂ ರೈಲು ರಸ್ತೆಯ ದಿಬ್ಬವೂ ಪೂರ್ವ ಪಶ್ಚಿಮಕ್ಕೆ ಇದ್ದವು. ಉತ್ತರದ ಕಡೆ ಹುಲ್ಲುಗಳೆಲ್ಲ ಕಂದು ಹಳದಿಯ ಕಾಳತೆನೆಗಳು ಅಲ್ಲಾಡುತ್ತಿದ್ದವು. ಅಲ್ಲಿನ ಒಂದು ಗುಡಿಸಲನ್ನು ಕೆಲಸಗಾರರು ಕಿತ್ತು ಹಾಕುತ್ತಿದ್ದಾಗ ದಡದಡನೆ ಸದ್ದು ಮಾಡುತ್ತಾ ಹಲುಗೆಗಳು ಉರುಳುತ್ತಿದ್ದವು. ತಲೆಯಾಡಿಸುತ್ತಿದ್ದ ಹುಲ್ಲಿನ ಮಧ್ಯೆ ಉದ್ದವಾದ ಹಗ್ಗಕ್ಕೆ ಕಟ್ಟಿದ್ದ ಎರಡು ಕಪ್ಪು ಕುದುರೆಗಳು ಕಪ್ಪು ತಲೆಗುಚ್ಚನ್ನೂ ಬಾಲವನ್ನೂ ಅಲ್ಲಾಡಿಸುತ್ತಾ ಮೇಯುತ್ತಿದ್ದವು. ಮೊದಲು ಬೇಗ ತಿಂಡಿ ತಿನ್ನಬೇಕು, ಬಾ ಲಾರಾ ಬೇಗ ಎಂದಳು ಲೀನಾ. ಡೋಸಿಯಾ ಅತ್ತೆಯನ್ನು ಉಳಿದು ಬೇರೆಲ್ಲರೂ ಮೇಜಿನ ಮೇಲೆ ಕುಳಿತಾಗಿತ್ತು. ಆಕೆ ದೋಸೆಯನ್ನು ಮಾಡುತ್ತಿದ್ದಳು. ಹೋಗಿ ಮುಖ ತೊಳೆದುಕೊಳ್ಳಿ, ತಲೆ ಬಾಚಿಕೊಳ್ಳಿ, ಸೋಂಬೇರಿಗಳೇ, ನಿನ್ನ ಸಹಾಯವೇ ಇಲ್ಲದೆ ತಿಂಡಿ ಸಿದ್ಧವಾಗಿದೆ, ಸೋಮಾರಿ ಎನ್ನುತ್ತಾ ಡೋಸಿಯಾ ಅತ್ತೆ ತನ್ನ ಪಕ್ಕದಲ್ಲಿ ಲೀನಾ ಹಾದು ಹೋಗುವಾಗ ನಗುತ್ತಾ ಅವಳ ಬೆನ್ನಿಗೊಂದು ಏಟು ಹಾಕಿದಳು. ಹೈ ಮಾವನಷ್ಟೇ ನಗುನಗುತ್ತಿದ್ದಳು ಅತ್ತೆ ಈ ಬೆಳಿಗ್ಗೆ. ಬೆಳಗಿನ ತಿಂಡಿ ತಮಾಷೆಯಾಗಿತ್ತು. ಪಾನ ದೊಡ್ಡನಗೆ ಗಂಟೆಯ ಸದ್ದಿನಂತೆ ಹರಡಿಕೊಂಡಿತು. ಆದರೆ ಮೇಲೆ ತೊಳೆಯಲು ತಟ್ಟೆಗಳದು ಅದೆಷ್ಟೋ ದೊಡ್ಡ ರಾಶಿ. ತಾನು ಈ ತನಕ ಮಾಡುತ್ತಿದ್ದುದರ ಮುಂದೆ ಇದೇನೂ ಲೆಕ್ಕಕ್ಕೆ ಇಲ್ಲವೆಂದಳು ಲೀನಾ. ದಿನಕ್ಕೆ ಮೂರು ಬಾರಿ ನಲವತ್ತಾರು ಜನರ ತಟ್ಟೆಗಳನ್ನು ತೊಳೆಯಬೇಕು, ಮಧ್ಯೆ ಅಡಿಗೆಗೂ ನೆರವಾಗಬೇಕು. ಬೆಳಿಗ್ಗೆ ಸೂರ್ಯ ಹುಟ್ಟುವ ಎಷ್ಟೋ ಮುಂಚಿನಿಂದ ರಾತ್ರಿ ಬಹು ಹೊತ್ತಿನ ತನಕವೂ ಅವಳು ಡೋಸಿಯಾ ಅತ್ತೆಯು ದುಡಿದರೂ ಕೆಲಸ ಮುಗಿಯುತ್ತಲೇ ಇರಲಿಲ್ಲ. ಅದಕ್ಕೆ ಅತ್ತೆ ಡೋಸಿಯಾ ಬಟ್ಟೆಗಳನ್ನು ಒಗೆಯಲು ಬೇರೆಯವರಿಗೆ ಕಳಿಸುತ್ತಿದ್ದುದು. ಬಟ್ಟೆಯನ್ನು ಬೇರೆಯವರ ಕೈಯಲ್ಲಿ ಒಗೆಸಿ ದುಡ್ಡು ಕೊಡುವುದೆಂಬುದನ್ನು ಲಾರಾ ಇದೇ ಮೊದಲ ಬಾರಿ ಕೇಳಿದ್ದುದು. ಹತ್ತಿರದಲ್ಲಿದ್ದ ಹೊಲದ ಮನೆಯವನ ಹೆಂಡತಿ ಬಟ್ಟೆಗಳನ್ನು ಒಗೆದುಕೊಡುತ್ತಿದ್ದಳು. ಮೂರು ಮೈಲಿಯಿತ್ತು ಅವರ ಮನೆ. ಆದ್ದರಿಂದ ಅವರಿಬ್ಬರಿಗೂ ಆರು ಮೈಲಿ ಬಂಡಿಯ ಪ್ರಯಾಣ.
ಪ್ರಯಾಣದ ಬಗ್ಗೆ ಬಂಡಿಗೆ ಜೀನು ಲಗಾಮುಗಳನ್ನು ನೊಯ್ಯಲು ಸ್ವ ಇಚ್ಛೆಯಿಂದಲೇ ಬಂದ ಕುದುರೆಗಳನ್ನು ಅದರ ಬಳಿಗೆ ಕರೆತರಲು ಲೀನಳಿಗೆ ಲಾರ ಸಹಾಯ ಮಾಡಿದಳು. ಆ ಕುದುರೆಗಳಿಗೆ ಜೀನು ಹಾಕಿ ಬಾಯಿಗೆ ಕಡಿವಾಣವಿಟ್ಟು ಹಾಗೂ ಕಪ್ಪು ಕೊರಳಿನ ಮೇಲೆ ಬಿಗಿಯಾಗಿ ಹಿಡಿದುಕೊಳ್ಳುವಂತೆ ಕೊರಳ ಪಟ್ಟಿಗಳನ್ನು ಬಾಲಕ್ಕೆ ಬಾಲದ ಪಟ್ಟಿಯನ್ನು ಸಿಕ್ಕಿಸಿದಳು. ಆಮೇಲೆ ಕುದುರೆಗಳನ್ನು ಗಾಡಿಯ ಚಾಚು ಪಟ್ಟಿಗಳ ನಡುವೆ ನಿಲ್ಲಿಸಿ ಬಿಗಿಯಾದ ಚರ್ಮದ ಪಟ್ಟಿಗಳನ್ನು ಕಟ್ಟಿ ಬಿಗಿದಳು. ಈಗ ಇಬ್ಬರೂ ಬಂಡೆಯನ್ನು ಏರಿದರು. ಲೀನಾ ಲಗಾಮುಗಳನ್ನು ಹಿಡಿದಳು. ಕುದುರೆಗಳನ್ನು ಓಡಿಸಲು ಲಾರಳಿಗೆ ಪಾ ಎಂದೂ ಅವಕಾಶ ಕೊಟ್ಟಿರಲಿಲ್ಲ. ಅವು ಜೋರಾಗಿ ಓಡಿ ಹೋದರೆ ತಡೆಯುವಷ್ಟು ಅವಳಿಗೆ ಶಕ್ತಿ ಇಲ್ಲವೆಂದು ಪಾ ಹೇಳುತ್ತಿದ್ದ. ಲೀನಾ ಲಗಾಮನ್ನು ಹಿಡಿದುಕೊಂಡ ತಕ್ಷಣ ಕುದುರೆಗಳು ಆನಂದವಾಗಿ ಟಪಟಪನೆ ಹೆಜ್ಜೆಯಿಟ್ಟು ನಿಧಾನಕ್ಕೆ ಓಡಲು ಆರಂಭಿಸಿದವು. ಚಕ್ರಗಳು ಬೇಗ ತಿರುಗಿದವು. ಹೊಸ ಗಾಳಿ ಬೀಸಿತು. ಹಕ್ಕಿಗಳು ಗರಿಕೆದರಿ ಏರಿ ಹಾಡಿ ತಲೆದೂಗುತ್ತಿದ್ದ ಹುಲ್ಲಿನ ಮೇಲೆಯೇ ಬಾಗಿ ಬಂದು ಹಾರಿದವು. ಕುದುರೆಗಳು ವೇಗ ಹೆಚ್ಚಿಸಿದಂತೆ ಚಕ್ರಗಳು ಹೆಚ್ಚಿನ ವೇಗದಲ್ಲಿ ತಿರುಗಿದವು. ಲಾರ ಮತ್ತು ಲೀನಾ ಆನಂದದಲ್ಲಿ ನಕ್ಕರು. ನಿಧಾನವಾಗಿ ಓಡುತ್ತಿದ್ದ ಕುದುರೆ ಮರಿಗಳು ಒಂದಕ್ಕೊಂದರ ಮೂಗು ತಗುಲಿಸಿ ಜೋರಾಗಿ ಅರಚಿ ವಿಪರೀತ ವೇಗದಿಂದ ಓಡಲು ಆರಂಭಿಸಿದವು. ಬಂಡಿ ಎಗರಿತು. ಲಾರಳ ಕೆಳಗಿನ ಸೀಟು ಕಿತ್ತೇ ಹೋದಂತಾಯಿತು. ಅವಳ ಬಿಸಿಲು ಟೋಪಿ ಬೆನ್ನ ಮೇಲೆ ಬಿದ್ದು ಅದರ ದಾರಗಳು ಕತ್ತಿಗೆ ಬಿಗಿದು ಹಿಂದೆ ಎಳೆದವು. ಸೀಟಿನ ಅಂಚನ್ನು ಭದ್ರವಾಗಿ ಹಿಡಿದುಕೊಂಡಳು. ಕುದುರೆಗಳು ಕತ್ತು ಮುಂದೆ ಚಾಚಿ ತಮ್ಮ ಶಕ್ತಿಯನ್ನೆಲ್ಲ ಬಿಟ್ಟು ಓಡುತ್ತಿದ್ದವು. ಅವು ಓಡಿ ಹೋಗಿಬಿಡುತ್ತಿವೆ ಎಂದು ಲಾರಾ ಕೂಗಿಕೊಂಡಳು. ಓಡಲಿ ಬಿಡು ಎಂದು ಕೂಗುತ್ತಾ ಲೀನಾ ಅವುಗಳನ್ನು ಲಗಾಮಿನ ತುದಿಯಿಂದ ಹೊಡೆದಳು. ಇಲ್ಲಿ ಹುಲ್ಲಿನ ಮೇಲೆ ತಾನೇ ಅವು ಓಡಬೇಕು, ಬೇರೇನೂ ಅಡಚಣೆಯೇ ಇಲ್ಲ. ಹೈ ಯಾ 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 ಇಹ್ ಇಹ್ ಎಂದು ಲೀನಾ ಕುದುರೆಗಳಿಗೆ ಅರಚಿಕೊಂಡಳು. ಅವುಗಳ ಉದ್ದನೆಯ ಕತ್ತಿನ ಮೇಲೆ ಕುಚ್ಚು ಕೂದಲು ಬಾಲಗಳು ಗಾಳಿಯಲ್ಲಿ ಹಾರಾಡಿಬಿಟ್ಟವು. ಕಾಲುಗಳು ಟಪ್ಪನೆ ಬಡಿದವು. ಬಂಡಿಯು ಗಾಳಿಯಲ್ಲಿಯೇ ಹಾರಿತು. ಕಣ್ಣಿಗೆ ಕಾಣಿಸದಷ್ಟು ವೇಗವಾಗಿ ಎಲ್ಲ ಓಡುತ್ತಿತ್ತು. ಲೀನಾ ಖುಷಿಯಾಗಿ ಹಾಡಲು ಆರಂಭಿಸಿದಳು. ಚಲುವನೊಬ್ಬ ಯುವಕನೆನಗೆ ಗೊತ್ತು, ಅದರೆಚ್ಚರ ಓ ಎಚ್ಚರ ಎಚ್ಚರ, ಅವನು ತುಂಬ ನೆರವು ಕೊಡುವುದು ಗೊತ್ತು, ಅದರೆಚ್ಚರ ಓ ಎಚ್ಚರ ಎಚ್ಚರ. ಲಾರ ಈ ಹಾಡನ್ನು ಹಿಂದೆಂದೂ ಕೇಳಿರಲಿಲ್ಲ. ಆದರೆ ಈಗ ಅವಳೂ ಜೋರಾಗಿ ಅದರ ಪಲ್ಲವಿಯನ್ನು ಹಾಡಿದಳು. ಹುಚ್ಚ ಹುಡುಗಿ ಎತ್ತರ ಮರಳು ಮಾಡುತ್ತಿರುವವನು ಎಚ್ಚರ ಎಚ್ಚರ ಎಚ್ಚರ, ನಂಬಬೇಡ ಎಚ್ಚರ ಅವನು ಮೋಸಗಾರನು ಎಚ್ಚರ ಅದರೆಚ್ಚರ. ಇಬ್ಬರೂ ಜೋರಾಗಿ ಹಾಯ್ ಹೈ I ಯಪ್ಪಿಯೇ ಏ ಏ ಎಂದು ಕಿರುಚಿದರು. ಆದರೆ ಕುದುರೆಗಳು ತಮ್ಮಿಂದಾದಷ್ಟು ವೇಗವಾಗಿ ಹೋಗುತ್ತಿದ್ದುದರಿಂದ ಹಾಗೂ ಇನ್ನೂ ವೇಗವಾಗಿ ಹೋಗಲಾರದವು. ಮತ್ತೆ ಲೀನಾ ಹಾಡಿದಳು. ರೈತನನ್ನು ಮದುವೆಯಾಗಲೊಲ್ಲೆ ನಾನು, ಅವನು ಸದಾ ಕಸದ ನಡುವೆ ಕೊಳೆಯುತ್ತಿರುವನು, ರೈಲು ಮಾರ್ಗದಲ್ಲಿ ಕೆಲಸ ಮಾಡುವವನೇ ಇನಿಯನು ಎಂದು. ಪಟ್ಟಿ ಪಟ್ಟಿ ಶರಟು ತೊಟ್ಟ ಹೊಳೆಯುತ್ತಿರುವನು ಅವನು ಎಂದು.
ಓ ರೈಲು ಮಾರ್ಗದವನೇ, ರೈಲು ಬಂಡಿಯ ಕೆಲಸದಾರದವನೇ, ನನ್ನ ಕಾದ ಇನಿಯನವನೇ ರೈಲಿನಾತನು, ನಾನು ಮದುವೆಯಾಗುವವನು ರೈಲು ಬಂಡಿ ಕೆಲಸದವನು, ರೈಲು ಗಾಡಿ ಕೆಲಸದವನು ವಧುವಾಗುವೆ ನಾನು. ಹಾಡಿದ ನಂತರ ಲೀನಾ ಕೊಂಚ ಅವು ಸುಧಾರಿಸಿಕೊಳ್ಳಲಿ ಎಂದು ಲಗಾಮುಗಳನ್ನು ಎಳೆದು ಹಿಡಿದಳು. ಕುದುರೆಗಳು ನಿಧಾನವಾದವು. ಮೆಲ್ಲಗೆ ನಡೆಯಲಾರಂಭಿಸಿದವು. ಎಲ್ಲವೂ ಶಾಂತವಾಯಿತು. ನಿಧಾನವಾದಂತೆ ತೋರಿತು.